ಇದನ್ನ ಬೆಲೆ ಬಂದು ಮಾರ್ಕೆಟ್ ಪ್ರೈಸ್ 10,000 ರೂಪಾಯಿ ಇದೆ. ನಾವು ಈಗ ನಮ್ಮ ಆಫರ್ ಪ್ರೈಸಲ್ಲಿ 7,000 ರೂಪಾಯಿ ಕೊಡ್ತಾ ಇದ್ದೀವಿ. ಇಡೀ ಕರ್ನಾಟಕದಲ್ಲಿ ಎಲ್ಲಾದರೂ ಕಂಪೇರ್ ಮಾಡಿಕೊಂಡೇ ಫೋನ್ ಮಾಡಲಿ ಸರ್. ಕಡಿಮೆ ಇದ್ದರೆ ಫೋನ್ ಮಾಡಲಿ, ಇಲ್ಲಾಂದರೆ ಬೇಡನೇ ಬೇಡ. ಚಾಲೆಂಜ್ ಪ್ರೈಸ್ ಹೇಳ್ತಾ ಇದ್ದೀನಿ. ಚಾಲೆಂಜ್ ಪ್ರೈಸ್ ಅಂತಲೇ ಹಾಕಿ ಎಲ್ಲಾದರೂ ಕಂಪೇರ್ ಮಾಡಲಿ. ಈ ಪ್ರೈಸ್ ಇದ್ದರೆ ಫೋನ್ ಮಾಡೋದೇ ಬೇಡ ಅವರು. ಸರ್, ಈಗ ನೀವು ನೋಡಿದ್ದೀರಲ್ಲ, ಇಲ್ಲಿ ನೋಡಿರೋ ಕರೆಂಟ್ ಮೋಟ್ರ್ಸು ಯಾವುದಾದ್ರೂ ತಗೊಳ್ಳಿ, 1 ಇಯರ್ ವಾರಂಟಿ. ಹಂಗಂತ ನಿಮ್ಗೆ ಕಡಿಮೆ ಬೆಲೆ ಕೊಡ್ತಾ ಇದ್ದೀನಿ ಅಂತ ಯಾವುದೋ ಒಂದು ಮೋಟ್ರ್ ಕೊಡ್ತಾ ಇಲ್ಲ. A to Z any motor, ನೀವು ಯಾವ ಮೋಟ್ರ್ ಆದರೂ ತಗೊಳ್ಳಿ, 1 ವರ್ಷ ವಾರಂಟಿ ಕೊಟ್ಬಿಡ್ತೀನಿ ಮಿಲ್ಕಿಂಗ್ ಸೆಟ್ಟು. ಅದೇ ಥರ ವಾಟರ್ ವಾಶ್ಗೂ 1 ವರ್ಷ ವಾರಂಟಿ ಕೊಟ್ಬಿಡ್ತೀವಿ ಸರ್. ಇಡೀ ಕರ್ನಾಟಕದಲ್ಲಿನೇ ಎಲ್ಲೂ ಇಲ್ಲ ಈ ಮಾಡಲು. ಇದು ಬಂದು 2 in 1 pulveriser plus chaff cutter. ಇದು 4 ಬ್ಲೇಡ್ ಬರುತ್ತೆ, ಡಬಲ್ ಗೇರು ಬರುತ್ತೆ, ಕಮ್ ಪಲ್ವರೈಸರು. ನೀವು ಅಕ್ಕಿ, ಈ ಜೋಳ, ಬೇಳೆ ಏನಾಯ್ತೋ ನಿಮ್ಮ ಮನೆಯಲ್ಲಿ ಏನಿದ್ರೂ ಪುಡಿ ಮಾಡ್ಕೋಬೋದು ಸರ್. ಹಾಯ್ ಸರ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೂರ್ತಿ ಮಾತಾಡ್ತಾ ಇದ್ದೀನಿ ಸರ್. ಇದು Srinidhi Enterprises ಅಂತ ನಮ್ಮದು. ಇದು 8ನೇ ವರ್ಷ ಆಫರ್, 8ನೇ ವರ್ಷ ಓಪನಿಂಗ್ ಡೇ ಸೆಲೆಬ್ರೇಷನಿಂದ ಒಂದು ಆಫರ್ ಬಿಡೋಣ ಅಂತ ಒಳ್ಳೆ ಆಫರ್ ಬಿಟ್ಟಿದ್ದೀವಿ ರೈತರಿಗೋಸ್ಕರ. ಈ ಆಫರು 2026 ಏಪ್ರಿಲ್ವರೆಗೂ ಮಾತ್ರನೇ ಇರುತ್ತೆ ಸರ್. ಏಪ್ರಿಲ್ಗೆ ಎಂಡಾಗತ್ತೆ. ಎಲ್ಲರೂ ಈ ಆಫರ್ನ, ಒಳ್ಳೆ ಆಫರ್, ಇಡೀ ಕರ್ನಾಟಕದಲ್ಲಿನೇ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಎಲ್ಲಾದರೂ A to Z ಎಲ್ಲಾದರೂ ಕಂಪೇರ್ ಮಾಡ್ಕೋಬೋದು. A to Z ಹಲವಾರು ಮಿಷಿನ್ಸ್ ಇದ್ದಾವೆ ಸರ್ ನಮ್ಮ ಹತ್ರ. ರೈತರಿಗೆ ಬೇಕಾಗಿರೋ dairy equipments A to Z ಎಲ್ಲ ಸಿಗ್ತವೆ. ಮಿಲ್ಕಿಂಗ್ ಮಿಷಿನ್ಸಿಂದ ಇಟ್ಕೊಂಡು chaff cutters, cow mats, A to Z ಎಲ್ಲ ಒಂದೇ ಆನ್ ಒನ್ ಸ್ಪಾಟಲ್ಲಿ ಸಿಗ್ತಾ ಇದೆ. ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಅವು ಏನೇನು ಪ್ರೈಸು, ಏನೇನು ಯೂಸ್ ಆಗೋ ಥರ ಇದೆ ಅನ್ನೋದು ಎಲ್ಲ ಹೇಳ್ಕೊಂಡು ಹೋಗ್ತೀನಿ. ಒಂದೊಂದಾಗಿ ನೋಡ್ಕೊಂಡು ಬನ್ನಿ ಸರ್. ಸರ್ ಬನ್ನಿ ಸರ್. ಇದು ಬೇಸಿಕ್ ಮಾಡಲ್ಲು. ಇದು hand pump milking machine ಅಂತ. ಇದನ್ನ ಬೆಲೆ ಬಂದು ಮಾರ್ಕೆಟ್ ಪ್ರೈಸ್ 10,000 ರೂಪಾಯಿ ಇದೆ. ನಾವು ಈಗ ನಮ್ಮ ಈ ಆಫರ್ ಪ್ರೈಸಲ್ಲಿ 7,000 ರೂಪಾಯಿ ಕೊಡ್ತಾ ಇದ್ದೀವಿ. ಕೇವಲ 7,000 ರೂಪಾಯಿಗೆ ಆಲ್ ಓವರ್ ಕರ್ನಾಟಕ ಕಳಿಸ್ತಾ ಇದ್ದೀವಿ ಸರ್. ಜಸ್ಟ್ ಇದು ಹ್ಯಾಂಡಲ್ ಟೈಪ್ ನೋಡಿ, ಈ ಥರ ಪ್ರೆಸ್ ಮಾಡೋದು. ಇದು 12 ಲೀಟ್ರ್ can ಬರುತ್ತೆ. ಈ ಥರ ಪ್ರೆಸ್ ಮಾಡಿಕೊಂಡು ಯೂಸ್ ಮಾಡೋತಾರೆ ಸರ್. ಇದು ಯಾರು ಕರೆಂಟ್ ಇಲ್ವೋ, ಸ್ಮಾಲ್ ಫಾರ್ಮರ್ಸ್ ಯಾರು 2 ಹಸು 3 ಹಸು ಇಟ್ಕೊಂಡಿದ್ದೀರೋ ಅವ್ರಿಗೆ ಇದು ಯೂಸ್ ಆಗೋ ಅಂಥದ್ದು. ನೆಕ್ಸ್ಟ್ ರೇಂಜು, ಇಲ್ಲಪ್ಪ ನನಗೆ ಪವರ್ ಇದೆ, ಮನೆಯಲ್ಲಿ UPS ಇದೆ ಅನ್ನೋರು, ಇದು 150 LPM sir. ಇದು ಈ ಮೋಟ್ರ್ ಬಂದು 150 LPM motor, 25 litre can assembly ಬರುತ್ತೆ ಸರ್. ಎಲ್ಲನೂ ಸ್ಟೀಲ್ ಕ್ಲಾನೇ ಇದೇ ಬರುತ್ತೆ. ಕ್ಲಾ ಬಂದು ಫೈಬರ್ ಕ್ಲಾ, 25 ಲೀಟ್ರ್ SS can ಬರುತ್ತೆ, ವಾಟರ್ ಪ್ರೂಫ್ ಪಲ್ಸೇಟ್ರು ಬರುತ್ತೆ, A to Z ಎಲ್ಲ ಬರುತ್ತೆ ಸರ್ ಇದರಲ್ಲಿನೇ ನಿಮಗೆ ಸರ್. ಇದು ಬಂದು 150 LPM ಇರೋ ಇದು ಬಂದು ನಿಮಗೆ 15,000 ರೂಪಾಯಿ ಬೀಳುತ್ತೆ ಸರ್. ಇದು ಮ್ಯಾಕ್ಸಿಮಮ್ ಒಂದು 5ರಿಂದ 6 ಹಸುವರೆಗೂ ಮೇಂಟೈನ್ ಮಾಡ್ಬೋದು. ಇಲ್ಲ ಸರ್, ಒಂದು 6ರಿಂದ 8-10 ಹಸುವರೆಗೆ ಇದೆ ಅನ್ನೋರು ಇದು 200 LPM same ಇದೆ, 25 ಲೀಟ್ರ್ can ಬರುತ್ತೆ. ಇದು 16,200 ರೂಪಾಯಿ ಆಗುತ್ತೆ. 16 ಮಾಡಿಕೊಡ್ತೀವಿ ಸರ್. 16,000 ಇದು, 15,000 ಇದು ಆಗುತ್ತೆ.
ಎರಡು ನಮ್ಮ ಹತ್ರ ಇರೋ A to Z ಏನಾದರೂ ತಗೊಳ್ಳಿ, ಎಲ್ಲ ಸಿಂಗಲ್ ಫೇಸು ಮನೆ ಕರೆಂಟ್ಗೆ ಹೋಗೋವೆ. ನೆಕ್ಸ್ಟ್ ಆಪ್ಷನ್ ನೋಡಿದ್ರೆ ಇದು ಸೇಮ್ ಅದೇ 200 LPM ಇದೇ ಮೋಟ್ರು ದೊಡ್ಡ ಸ್ಟ್ಯಾಂಡ್ಗೆ ಹಾಕಿ ಇದು 2 in 1 ಬರುತ್ತೆ ಸರ್. ಒಂದು ಕಡೆ ನಿಮಗೆ ಪೆಟ್ರೋಲ್ ಇಂಜನ್ನು ಬರುತ್ತೆ, ಇನ್ನೊಂದು ಕಡೆ ಕರೆಂಟ್ ಮೋಟ್ರು ಇರುತ್ತೆ. 2 in 1 ಕರೆಂಟಲ್ಲಿನೂ ಯೂಸ್ ಮಾಡ್ಬೋದು, ಪೆಟ್ರೋಲಲ್ಲಿ. ಇದು ಒಂದು 10 ತಾಸುವರೆಗೂ ಮೇಂಟೈನ್ ಮಾಡ್ಬೋದು. ಇದ್ರ ಸಿಂಗಲ್ ಬಕೆಟ್ ಕೆಪಾಸಿಟಿ. ಇದನ್ನ ಬೆಲೆ ಬಂದು 21,000ಕ್ಕೆ ಮಾಡಿಕೊಡ್ತಾ ಇದ್ದೀವಿ ಸರ್. 21,000ಗೆ ವಿತ್ ಪೆಟ್ರೋಲ್ ಇಂಜನ್ 25 ಲೀಟ್ರ್ can set ಸಮೇತ ಕೊಡ್ತಾ ಇದ್ದೀನಿ. ಇಡೀ ಕರ್ನಾಟಕದಲ್ಲಿ ಎಲ್ಲಾದರೂ ಕಂಪೇರ್ ಮಾಡಿಕೊಂಡೇ ಫೋನ್ ಮಾಡಲಿ ಸರ್. ಕಡಿಮೆ ಇದ್ದರೆ ಫೋನ್ ಮಾಡಲಿ, ಇಲ್ಲಾಂದರೆ ಬೇಡನೇ ಬೇಡ. ನೆಕ್ಸ್ಟ್ ಅದೇ ಥರ ಇದು ಡಬಲ್ ಬಕೆಟ್ ಪವರು, 25 ಲೀಟ್ರ್ can ಬರುತ್ತೆ, 1 HP motor, 500 LPM pump. ಈ 500 LPM ಪಂಪಲ್ಲಿ 2 ಬಕೆಟ್ ಹಾಕ್ಕೋಬೋದು ಸರ್. ಪೈಪ್ಲೈನ್ ಹೆಚ್ಚು ಕಡಿಮೆ ಒಂದು 200 ಅಡಿ ಪೈಪ್ಲೈನ್ವರೆಗೂ ಮಾಡ್ಕೋಬೋದು. 200 ಫೀಟ್ ಪೈಪ್ಲೈನ್ ಧಾರಾಳವಾಗಿ ಮಾಡ್ಬೋದು. ಇದ್ರ ಬೆಲೆ ಬಂದು ನಿಮಗೆ 25 ಲೀಟ್ರ್ can, motor, pump, ಈ ಸೆಟ್ಟಿಂಗ್ ಕಾಸ್ಟ್ 25,000ಕ್ಕೆ ಡೆಲಿವರಿ ಕೊಡ್ತಾ ಇದ್ದೀನಿ ಸರ್.
ಎಲ್ಲ ಕಡೆ, ಕರ್ನಾಟಕದ ಎಲ್ಲ ಕಡೆ.
A to Z ಎಲ್ಲಿ ಬೇಕಂದ್ರೂ ಕಲ್ಸ್ಕೊಡೋಣ. 25,000 ರೂಪಾಯಿಗೆ ಡೆಲಿವರಿ ಕೊಡ್ತಾ ಇದ್ದೀವಿ. ಇದು ನೆಕ್ಸ್ಟ್ ಆಪ್ಷನ್ ನೋಡಿದ್ರೆ ಇದು ಬಂದು 4 in 1 ಅಂತೀವಿ. ಈ ಕೆಲವರು 3 in 1 ಅಂತಾರೆ, 4 in 1 ಅಂತಾರೆ. ಇದು ಬಂದು ನೋಡಿದ್ರೆ ನಿಮಗೆ 1 HP motor, 500 LPM pump ಬರುತ್ತೆ, 6.5 HP, 7.5 HP petrol engine ಬರುತ್ತೆ, 22 ಸ್ಪ್ರೇಯರು. ಆ ಸ್ಪ್ರೇಯರ್ಗೆ ಕೊಟ್ಕ ತೊಳೆಯೋಗೆ ವಾಟರ್ ವಾಶ್ಗೆ 50 ಅಡಿ ಓಸು ಕೊಡ್ತೀವಿ ಸರ್. ಈ 50 ಅಡಿ ಓಸು ಇದೆಲ್ಲನೂ ಸೇರಿಸಿ ಇದಕ್ಕೂ ಸೇಮ್ ಇದೇ ಸಿಂಗಲ್ ಈ ಬಕೆಟ್ 25 ಲೀಟ್ರು ಸೇಮ್ ಬಕೆಟ್ ಸೆಟ್ಟೇ ಬರುತ್ತೆ. ಇದೆಲ್ಲ ಸೇರಿ ನಿಮಗೆ 32,000 ರೂಪಾಯಿ ಕೊಡ್ತಾ ಇದ್ದೀವಿ. 32,000ಗೆ ಆಲ್ ಓವರ್ ಕರ್ನಾಟಕ ಕಳಿಸ್ತಾ ಇದ್ದೀವಿ.
ಕಡಿಮೆ ಪ್ರೈಸ್.
ನೀವು ಆಲ್ ಕಂಪೇರ್ ಮಾಡಿಕೊಂಡೇ ಬರಲಿ ಸರ್. ಕಡಿಮೆ ಇದ್ದರೆ ಫೋನ್ ಮಾಡಲಿ, ಇಲ್ಲಾಂದರೆ ಬೇಡನೇ ಬೇಡ. ಚಾಲೆಂಜ್ ಪ್ರೈಸ್ ಹೇಳ್ತಾ ಇದ್ದೀನಿ. ಚಾಲೆಂಜ್ ಪ್ರೈಸ್ ಅಂತಲೇ ಹಾಕಿ ಎಲ್ಲಾದರೂ ಕಂಪೇರ್ ಮಾಡಲಿ. ಈ ಪ್ರೈಸ್ ಇದ್ದರೆ ಫೋನ್ ಮಾಡೋದೇ ಬೇಡ ಅವರು. ನೆಕ್ಸ್ಟ್ ರೇಂಜಲ್ಲಿ ನೋಡಿದ್ರೆ ನಿಮಗೆ ಈಗ ಟ್ರ್ಯಾಕ್ಟ್ರ್ ಇದೆ, ಇಲ್ಲ JCB ಇದೆ, ಇಲ್ಲ ಕೊಟ್ಟಿಗೆ ತೊಳಿಬೇಕು ಅಂಥವ್ರಿಗೆ, ವಾಟರ್ ವಾಶ್ ಬೇಕಂದರೆ, ಇಲ್ಲ ಮನೆ ತೊಳಿಬೇಕು, ಇಲ್ಲ ಹೋಟ್ಲ್ ತೊಳಿಬೇಕು, ಏನಕ್ಕಾದರೂ ಯೂಸ್ ಮಾಡಿ. 3 HP motor ಬರುತ್ತೆ, 22 ಸ್ಪ್ರೇಯರು, ಇದಕ್ಕೂ 50 ಅಡಿ ಓಸ್ ಬರುತ್ತೆ ಸರ್. ಇದನ್ನ ಪ್ರೈಸ್ ಕೇವಲ 15,000, ಜಸ್ಟ್ 15,000ಕ್ಕೆ ಸರ್.
15,000 ಅಷ್ಟೇ.
ಈಗ ನೀವು ನೋಡಿದ್ದೀರಲ್ಲ, ಇಲ್ಲಿ ನೋಡಿರೋ ಕರೆಂಟ್ ಮೋಟ್ರ್ಸು ಯಾವುದಾದ್ರೂ ತಗೊಳ್ಳಿ, 1 ಇಯರ್ ವಾರಂಟಿ. ಹಂಗಂತ ನಿಮ್ಗೆ ಕಡಿಮೆ ಬೆಲೆ ಕೊಡ್ತಾ ಇದ್ದೀನಿ ಅಂತ ಯಾವುದೋ ಒಂದು ಮೋಟ್ರ್ ಕೊಡ್ತಾ ಇಲ್ಲ. A to Z any motor, ನೀವು ಯಾವ ಮೋಟ್ರ್ ಆದರೂ ತಗೊಳ್ಳಿ, ಒಂದು ವರ್ಷ ವಾರಂಟಿ ಕೊಟ್ಬಿಡ್ತೀನಿ ಮಿಲ್ಕಿಂಗ್ ಸೆಟ್. ಅದೇ ಥರ ವಾಟರ್ ವಾಶ್ಗೂ ಒಂದು ವರ್ಷ ವಾರಂಟಿ ಕೊಟ್ಬಿಡ್ತೀವಿ. 1 ಇಯರ್ ವಾರಂಟಿ ಬಂದುಬಿಡುತ್ತೆ. ಏನೇ ಆದ್ರೂ ರೆಡಿ ಮಾಡಿಕೊಡೋ ಜವಾಬ್ದಾರಿ ನಮ್ಮದು. ನೆಕ್ಸ್ಟು ಹಂಗೆ ಬಂದರೆ ಈಗ ಚಾಫ್ ಕಟ್ರಸು ಇದ್ದಾವೆ, ಹಂಗೆ ನೋಡ್ಕೊಂಬನ್ನಿ ಸರ್. ಚಾಫ್ ಕಟ್ರಸು ನಾವು ಸ್ಮಾಲ್ ಫಾರ್ಮರಿಂದ ದೊಡ್ಡ ಫಾರ್ಮರ್ವರೆಗೂ ಎಲ್ಲರನ್ನೂ ಫೋಕಸ್ ಮಾಡೋಣ ಅಂತ ಮೇಯ್ನ್ ಕಾನ್ಸೆಪ್ಟೇ ನಮ್ಗೆ ಸ್ಮಾಲ್ ಫಾರ್ಮರ್ಗೂ ನಮ್ಮ ಮೆಟೀರಿಯಲ್ ಎಲ್ಲ ತಲುಪಿಸ್ಬೇಕು ಅನ್ನೋ ಇದರಿಂದ 12,000 ರೂಪಾಯಿಗೆ ಚಾಫ್ ಕಟ್ರ್ ಕೊಡ್ತಾ ಇದ್ದೀನಿ ಸರ್. ಇಡೀ ಕರ್ನಾಟಕದಲ್ಲಿ ಯಾರಾದರೂ 12,000 ರೂಪಾಯಿಗೆ ಚಾಲೆಂಜ್ ಬಿಸ್ನೆಸ್ ಹೇಳ್ತಾ ಇದ್ದೀನಿ. ಜಸ್ಟ್ 12,000 ರೂಪಾಯಿ, ಕೇವಲ 12,000 ರೂಪಾಯಿ ಕೊಡ್ತಾ ಇದ್ದೀನಿ. 1 HP motor, 2800 RPM. ಇದಕ್ಕೂ 6 ತಿಂಗಳು ವಾರಂಟಿ ಬರುತ್ತೆ.
ಎಷ್ಟು
ಒಂದು ಗಂಟೆಗೆ ಹೆಚ್ಚು ಕಡಿಮೆ ಒಂದು 400ರಿಂದ 500 kgವರೆಗೂ ಯೂಸ್ ಮಾಡ್ಕೋಬೋದು. ಇದೊಂದು 4 ಹಸು 5 ಹಸು ಇರೋರು ಆರಾಮಾಗಿ ಯೂಸ್ ಮಾಡ್ಬೋದು. ನೆಕ್ಸ್ಟ್ ರೇಂಜ್ ನೋಡಿದ್ರೆ ಇದು 2 HP ಇದು. ಅದು ಸಿಂಗಲ್ ಬ್ಲೇಡ್ ಅಂತೀವಿ, ಈಸಿ ಕಟ್ ಮಾಡಲು. ಇದು 2 HP sir. ಈ 2 HP ಬಂದು ನಿಮಗೆ 13,500 ಆಗುತ್ತೆ, 13,500 2 HP. ಇದು ರೋಲಿಂಗ್ ಟೈಪು. ಈ ರೋಲಿಂಗ್ ಟೈಪಲ್ಲಿ ನಿಮಗೆ ಹೆಚ್ಚು ಕಡಿಮೆ ಒಂದು 700 kgವರೆಗೂ ಕಟ್ ಮಾಡ್ಬೋದು ಒಂದು ಗಂಟೆಗೆ. ಇದು ಬಂದು ನಿಮಗೆ 13,500 ಆಗುತ್ತೆ. ನೆಕ್ಸ್ಟ್ ರೇಂಜ್ ನೋಡಿದ್ರೆ ಇದು ಸರ್ 3 HP, 3 HP 4 blade, ಇವೆಲ್ಲ ಡಬಲ್ ಸೈಡ್ ಬ್ಲೇಡ್ ಸರ್. ಇದು ಕನ್ವೇಯರ್ ಬೆಲ್ಟು ಬರುತ್ತೆ. 17,000 ರೂಪಾಯಿ ಸರ್ ಇದು.
ಓಕೆ, 17,000 ರೂಪಾಯಿ ಇದು.
ಜಸ್ಟ್ 17,000 ರೂಪಾಯಿಗೆ ಡೆಲಿವರಿ ಕೊಡ್ತಾ ಇದ್ದೀನಿ.
ಎಷ್ಟು ಗಂಟೆಗೆ ಎಷ್ಟು ಪ್ರೊಡಕ್ಷನ್ ಕೊಡುತ್ತೆ ಇದು?
ಇದು ಗಂಟೆಗೆ ನಿಮಗೆ ನೋಡಿ ಒಂದು 800ರಿಂದ 1000 kgವರೆಗೂ, ಒಂದು ಟನ್ವರೆಗೂ ಹೊಡ್ಕೋಬೋದು ಸರ್. ಇಲ್ಲಿ 3 HP ರೇಂಜಲ್ಲಿ ಯಾವುದೇ ತಗೊಳ್ಳಿ, ಮಿನಿಮಮ್ ಒಂದು 1000ವರೆಗೂ ಕಟ್ ಮಾಡ್ಬೋದು. ಇದು ನೋಡಿ ಸರ್, ಇದನ್ನು ತೋರಿಸಿ. ಕಂಪಲ್ಸರಿ ರೋಲರ್ ಬರುತ್ತೆ, ಕನ್ವೇಯರ್ ಬೆಲ್ಟು ಬರುತ್ತೆ, 4 ಬ್ಲೇಡು ಡಬಲ್ ಸೈಡ್ ಬ್ಲೇಡ್ ಬರುತ್ತೆ. ನೀವು ಇಲ್ಲಿರೋ ಉಲ್ಟಾ ಮಾಡಿ ಹಾಕೋಬೋದು.
ಹಾಕೋಬೋದು.
ಒಂದು ಸೈಡು ಸಮದೋಗಿದ್ರೆ ಸೆಕೆಂಡ್ ಸೈಡ್ ಉಲ್ಟಾ ಮಾಡಿ ಹಾಕೋಬೋದು. ಇದು ವಿತೌಟ್ ಗೇರ್ ಸರ್. ಇದು ವಿತೌಟ್ ಗೇರ್ ಬಂದು ನಿಮಗೆ 16,000 ರೂಪಾಯಿ ಆಗುತ್ತೆ. ಇದು ನಿಮಗೆ ಅದೇ ಥರ ಸೇಮ್ ಇದು ಕಾನ್ಸೆಪ್ಟು. ಇದು ಗೇರ್ ಮಾಡಲ್ ಬರುತ್ತೆ. ಶಾರ್ಟ್ ಬೇಕಾ ಶಾರ್ಟು, ನ್ಯೂಟ್ರಲ್ಲು, ಲಾಂಗು ಯಾವ್ದು ಬೇಕಂದರೆ ಅದು ಹಾಕ್ಕೋಬೋದು. ಇದು ನಿಮಗೆ 18,000 ರೂಪಾಯಿ ಆಗುತ್ತೆ. 18,000 ರೂಪಾಯಿಗೆ ಫುಲ್ಲು ಡೆಲಿವರಿ ಕೊಡ್ತಾಯಿದ್ದೀವಿ. ಇದು ಸರ್ ಬಿಗ್ ಡ್ಯಾಡಿ ಅಂತ, ಬಿಗ್ ಡ್ಯಾಡಿ ಅಂತಾರೆ, ಬಾಕ್ಸರ್ ಅಂತಾರೆ. ಈ ಮಾಡಲ್ ಬಂದು ನಿಮಗೆ ಕನ್ವೇಯರ್ ಬೆಲ್ಟ್ ಜೊತೆಯಲ್ಲಿ ಕನ್ವೇಯರ್ ಬೆಲ್ಟು ಬಂದುಬಿಡುತ್ತೆ. ಇದನ್ನ ಪ್ರೈಸು 20,000 ರೂಪಾಯಿ ಆಗುತ್ತೆ.
20,000.
20,000 ರೂಪಾಯಿ ಆಗುತ್ತೆ. ಇದು ಎಲ್ಲಿ ಬೇಕಂದ್ರೂ ಕಳ್ಸ್ಕೊಡ್ತೀವಿ. ನೆಕ್ಸ್ಟು ಸರ್, ಇಡೀ ಕರ್ನಾಟಕದಲ್ಲಿನೇ ಎಲ್ಲೂ ಇಲ್ಲ ಈ ಮಾಡಲು. ಇದು ಬಂದು 2 in 1 pulveriser plus chaff cutter. ಇದು 4 ಬ್ಲೇಡ್ ಬರುತ್ತೆ, ಡಬಲ್ ಗೇರು ಬರುತ್ತೆ, ಕಮ್ ಪಲ್ವರೈಸರು. ನೀವು ಅಕ್ಕಿ, ಈ ಜೋಳ, ಬೇಳೆ ಏನಾಯ್ತೋ ನಮ್ಮ ಮನೆಯಲ್ಲಿ ಏನಿದ್ರೂ ಪುಡಿ ಮಾಡ್ಕೋಬೋದು ಸರ್.
ಓಕೆ,
ಇದರಲ್ಲಿ ನಿಮಗೆ ಈ ಥರ 5 ಸೆಟ್ ಬ್ಲೇಡ್ ಕೊಡ್ತೀವಿ ಫ್ರೀಯಾಗಿ. ಮಿಷಿನ್ ಜೊತೆಯಲ್ಲೇ 5 ಸೆಟ್ ಬ್ಲೇಡ್ ಬರುತ್ತೆ. ನಿಮ್ಗೆ ಯಾವ ಸೈಜ್ ಬೇಕೋ ಪುಡಿ ಆ ಸೈಜ್ ಮಾಡ್ಕೋಬೋದು. ನೀವು ಹಿಟ್ಟು ಸೈಜ್ ಬೇಕಾ ಹಿಟ್ಟು ಸೈಜ್ ಮಾಡ್ಕೋಬೋದು. ನಿಮಗೆ ಏನಾದರೂ ಕೋಳಿ ಸಾಕಣೆ ಮಾಡೋರ್ಗೂ ಬೇಕಂದ್ರೂ ಕೋಳಿ ಸಾಕಣೆ ಮಾಡೋರು ಯೂಸ್ ಮಾಡ್ಬೋದು. A to Z ಯಾರು ಬೇಕಂದ್ರೂ ಇದನ್ನು ಯೂಸ್ ಮಾಡ್ಬೋದು. ಇದ್ರ ಬೆಲೆ ಕೇವಲ 26,000 ರೂಪಾಯಿ ಸರ್.
ಬರೀ 20,000.
ಬರೀ 26,000 ರೂಪಾಯಿ. 3 HP motor, ನಿಮಗೆ ಡಬಲ್ ಗೇರು ವಿತ್ ಪಲ್ವರೈಸರು, ಈ ಎರಡು ಒಂದೇ ಮಾಡೋದು.
ಇವೆರಡು ಒಂದೇ ಮಾಡಲ್ಲ?
ಇದು ಏನಕ್ಕಂದರೆ ಓಪನ್ ಮಾಡಿಟ್ಟಿರೋದು ಅವ್ರಿಗೆ ಇದು ತೋರ್ಸೋಣ. ಗೇರ್ ಬಂದು ಕ್ಯಾಸ್ಟಿಂಗ್ ಗೇರ್ ಇಲ್ಲ sir, MS gear, pure mild steel gear ಹಾಕಿರೋದು.
Okay okay
ಕ್ಯಾಸ್ಟಿಂಗ್ ಗೇರ್ ಇದರಲ್ಲಿ ಬಳಸಿಲ್ಲ. Pure MS gear, life long ನಿಮಗೆ ಕಡಿಮೆ ಅಂದರೆ 10 ವರ್ಷ ಬಾಳಿಕೆ ಬರುತ್ತೆ.
ಅವ್ರು ಎಷ್ಟೇ ಯೂಸ್ ಮಾಡಲಿ, ಏನು ಹೋಗಿದ್ರೆ ಈ ಬೆಲ್ಟ್ ಒಂದು ಹೋಗುತ್ತೆ ಸರ್ 6 ತಿಂಗಳು ಒಂದು ವರ್ಷಕ್ಕೆ. ಯಾಕಂದರೆ ಸಿಂಗಲ್ ಬೆಲ್ಟಲ್ಲಿ ರನ್ ಆಗೋದು, ಅದರಿಂದ ಬೆಲ್ಟ್ ಏನು 100-120 ರೂಪಾಯಿ ಬೆಲ್ಟ್ ಕಾಸ್ಟ್ ಆಗುತ್ತೆ. ಬೆಲ್ಟ್ ಒಂದು ಚೇಂಜ್ ಮಾಡ್ಕೊಂಡ್ರೆ ಇದರಲ್ಲಿ ಬೇರೆ ಏನೂ ಪ್ರಾಸೆಸಿಂಗ್ ಇಲ್ಲ ಸರ್. ಇದರಲ್ಲಿ ನೀವು ತೋರಿಸ್ಬಿಡಿ, 4 blade, double gear, same time ಅದೇ ಥರ ನಿಮಗೆ ಇದರಲ್ಲಿ ನಿಮಗೆ ಎರಡು ಕಡೆ ಯೂಸ್ ಮಾಡೋ ಥರನೇ ಆಪ್ಷನ್ ಕೊಟ್ಟಿರ್ತಾರೆ.
ಓಕೆ,
ರೋಲರ್ ನೋಡಿ, ಇದರಲ್ಲಿ ಎಷ್ಟು ಹೆವಿ ರೋಲರ್ ಇದೆ ಅಂತ.
ತುಂಬ ಹೆವಿ ಇದೆ ಅಲ್ಲ, ತುಂಬ.
ಹಾಂ, ಫುಲ್ ಹೆವಿ ರೋಲರ್ ಇದೆ. ಇದು ಗಂಟೆಗೆ ಇದೂ ಒಂದು ಟನ್ವರೆಗೂ ಹೊಡಿತದೆ ಸರ್, ಒಂದು ಟನ್ವರೆಗೂ ಆರಾಮ ಮಾಡ್ಕೋಬೋದು. ಇದು ಬೇಳೆ ಐಟಮು, ಜೋಳ ಪುಡಿ ಮಾಡೋದು ಬಂದು ಗಂಟೆಗೆ ಒಂದು 50ರಿಂದ 60 kg ಆರಾಮಾಗಿ ಪೌಡ್ರ್ ಮಾಡ್ಕೋಬೋದು.
ಈ ಮಿಷಿನ್ ಎಲ್ಲ ಮನೆ ಕರೆಂಟ್ ಯೂಸ್
ಈ ಎಲ್ಲ A to Z ಇರೋವೆಲ್ಲನೂ 3 HPನೇ, single face, ಮನೆ ಕರೆಂಟ್ಗೆ ಯೂಸ್ ಆಗೋ ಅಂಥದ್ದೇ. ಚಾಫ್ ಕಟ್ರಲ್ಲಿ ಯಾವುದೇ ತಗೊಳ್ಳಿ 6 ತಿಂಗಳು ವಾರಂಟಿ ಇರುತ್ತೆ. ಅದೇ ಥರ ಇದು ಎಲ್ರಿಗೂ ಗೊತ್ತಿರೋದೇ ಗೋಕುಲ್ ಮಾಡಲ್ಲು. ಗೋಕುಲ್ ಮಾಡಲಲ್ಲಿ ನಮ್ಮ ಹತ್ರ ಏನು ಒಂದೇ ಒಂದು ಸ್ಪೆಷಾಲಿಟಿ ಅಂದರೆ ವೀಲ್ ಬರುತ್ತೆ ಸರ್ ನಮ್ಮದು.
ತಳ್ಕೊಂಡು ಹೋಗ್ಬೋದು.
ಆರಾಮಾಗಿ ತಲ್ಲಾಡ್ಬೋದು. ಈ ವೀಲು ನಾವು ಯಾವುದೇ ಮಿಷಿನ್ ತಗೊಳ್ಳಿ, ಗೋಕುಲ್ ಟೈಪ್ ಆಗಲಿ ಬ್ಲೋಯರ್ ಟೈಪ್ ಆಗಲಿ, ವೀಲ್ ಸಮೇತ ಕೊಟ್ಬಿಡ್ತೀವಿ. ಎಲ್ಲದಕ್ಕೂ ವೀಲ್ ಇರೋದೇ ಸರ್, ವಿತೌಟ್ ವೀಲ್ ಯಾವುದು ನಾವು ಮಾಡೋದೇ ಇಲ್ಲ ಚಾಫ್ ಕಟ್ರಲ್ಲಿ.
ತಳ್ಕೊಂಡು ಹೋಗಿ ತುಂಬಾ ಈಸಿ ಆಗುತ್ತೆ.
ತಲ್ಕೊಂಡು ಹೋಗೋಕೆ ತುಂಬ ಈಸಿ ಆಗುತ್ತೆ. ಎರಡನೇದು ಇದನ್ನು ಹಂಗೆ ಸರ್, 2 ಬ್ಲೇಡ್ ಬರುತ್ತೆ, 3 HP motor ಬರುತ್ತೆ, 6 ತಿಂಗಳು ವಾರಂಟಿ ಬರುತ್ತೆ, 19,000 ರೂಪಾಯಿ ಕೊಡ್ತಾ ಇದ್ದೀವಿ. 3 ಬ್ಲೇಡ್ ಬರೋದು 20,000 ಕೊಡ್ತೀವಿ ಸರ್. ಇದು ಚಾಲೆಂಜ್ ಬಿಸ್ನೆಸ್, ಎಲ್ಲಾದರೂ ಕಂಪೇರ್ ಮಾಡಿಕೊಂಡೇ ಬರಲಿ ಸರ್. ನಮ್ಮದು ಹೆವಿ ಡ್ಯೂಟಿ ಲಕ್ಷ್ಮಿ ಮೋಟ್ರೇ ಹಾಕಿರೋದು, ಲಕ್ಷ್ಮಿ ಮೋಟ್ರೇ ಹಾಕಿರೋದು. ಯಾವುದೇ ಮೋಟ್ರ್ ತಗೊಳ್ಳಿ 6 ತಿಂಗಳು ವಾರಂಟಿ ಇರುತ್ತೆ. ಈ ಕಡೆ ಇರೋ ಇವು ಯಾವಾದರೂ ತಗೊಳ್ಳಿ ಸರ್, ಕಂಪಲ್ಸರಿ ಪ್ಯೂರ್ ಕಾಪರೇ ಇರುತ್ತೆ, ಪ್ಯೂರ್ ಕಾಪರೇ ಇರುತ್ತೆ. ಪೀಸ್ ಟು ಪೀಸ್ ಚೇಂಜ್ ಮಾಡಿಕೊಡ್ತೀವಿ 6 ತಿಂಗಳು ಒಳಗಡೆ ಆಗಿದ್ರೆ. ನೆಕ್ಸ್ಟು ಡೈರಿ ಸಾಕಣೆಯಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಕೌಮ್ಯಾಟ್. ಮಿಷನರೀಸ್ಗಿಂತ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋ ಒಂದು ವಸ್ತು ಯಾವುದಾದ್ರೂ ಇದೆ ಅಂತ ಅದು ಕೌಮ್ಯಾಟೆ ಸರ್. ಯಾಕಂದರೆ ಲಕ್ಷಗಟ್ಟಲೆ ಬಂಡವಾಳ ಹಾಕಿರ್ತೀವಿ, 1 ಲಕ್ಷ ರೂಪಾಯಿ ಕಡಿಮೆ ಹಸು ಯಾವುದೂ ಸಿಕ್ಕಲ್ಲ. ಅಂಥ ಹಸು ಕೌಮ್ಯಾಟ್ ಹಾಕ್ದಿರ ಬಂಡೆ ಮೇಲೇನೋ ಇಲ್ಲ ಸಿಮೆಂಟ್ ಮೇಲೇನೋ ಜಾರು ಬಿದ್ದು ಕಾಲ ಗೀಲ ಹೊಡೆದೋದ್ರೆ ಎಷ್ಟು ಲಾಸ್ ಆಗುತ್ತೆ. ಕೇವಲ ಜಸ್ಟ್ 2,500 ರೂಪಾಯಿಗೆ ಮ್ಯಾಟ್ ಕೊಡ್ತಾ ಇದ್ದೀವಿ ಸರ್. ಇದು 35ರಿಂದ 36 kg ಬರುತ್ತೆ, 4-6 ಸೈಜು, ಎಲ್ಲನೂ ಲಾಕ್ ಟೈಪೆ, ಎಲ್ಲನೂ ಲಾಕ್ ಟೈಪೆ.
ಎಲ್ಲ ಲಾಕಿದೆ.
ಇದು ಬಂದು ನಿಮಗೆ 2,500 ರೂಪಾಯಿ ಬೀಳುತ್ತೆ. ಮಿನಿಮಮ್ 15 ಮ್ಯಾಟ್ಗೆ ಜಾಸ್ತಿ ಇರೋರಿಗೆ ಫ್ರೀ ಡೆಲಿವರಿ ಕೊಡ್ತೀವಿ ಸರ್. 15 ಮ್ಯಾಟ್ ಜಾಸ್ತಿ ಇರೋರಿಗೆ ಫ್ರೀ ಡೆಲಿವರಿ ಆಗುತ್ತೆ, ಕಡಿಮೆ ಇರೋರಿಗೆ ಪೇಯಬಲ್ ಡೆಲಿವರಿ ಬರುತ್ತೆ. ಇದು ಅದೇ ಥರ 45 kg sir. ಇದು ಡಿಸೈನ್ ಬಂದು ನೋಡಿ ಈ ಥರ ಹನಿಕೋಂಬು, 1 ಇಂಚು ಥಿಕ್ನೆಸ್ ಬರುತ್ತೆ.
ಇದೆ ಇದು ಸ್ವಲ್ಪ.
ಇದು 45 kg. ಇದ್ರ ಹೆಸರು ಬಂದು ಹನಿಕೋಂಬ್ ಡಿಸೈನ್ ಅಂತಾರೆ. ಈ ಹನಿಕೋಂಬ್ ಬಂದು 45 kg ಬರುತ್ತೆ. ಇದೂ 4-6 ಸೈಜು, ಇದು ಲಾಕ್ ಟೈಪೆ. ಇದು ನಿಮಗೆ 3,000 ರೂಪಾಯಿ ಆಗುತ್ತೆ. ಇಡೀ ಕರ್ನಾಟಕ ಎಲ್ಲಿ ಬೇಕಂದ್ರೂ ಫ್ರೀ ಡೆಲಿವರಿ ಕೊಡ್ತೀವಿ ಸರ್. ಇಲ್ಲ ನಮ್ಮ ಹತ್ರ ನಮಗೆ ನಾವು ಬೆಂಗಳೂರು ಸುತ್ತಮುತ್ತನೇ ಇರೋದು, ಬೆಂಗಳೂರು ಗ್ರಾಮಾಂತರನೇ ನಮ್ಮದು ಅನ್ನೋರು, ನೀವು ಟೂ ವೀಲರು ಕಾರು ಇದ್ದರೆ ಈ ಥರ ರೋಲ್ ಮಾಡಿ ನಾವು ಕ್ಲೀನಾಗಿ ಕಾರಲ್ಲಿನೇ ಪ್ಯಾಕ್ ಮಾಡಿ ಕಳಿಸ್ತೀವಿ. ಒಂದು ಕಾರಲ್ಲಿ ನಿಮ್ಮ ಚಿಕ್ಕ ಕಾರಲ್ಲಿನೇ ಒಂದು 8 ಇಂದ 10 ಮ್ಯಾಟ್ವರೆಗೂ ಹಾಕ್ಕೊಂಡು ಹೋಗ್ಬೋದು. ಹಂಗೆ ನೇರಾಗಿ ಅಂಗಡಿಗೆ ಬರೋರಿಗೆ ಇನ್ನೂ ಒಂದು 100-200 ರೂಪಾಯಿ ಪ್ಲಸ್ ಆರ್ ಮೈನಸ್ ಮಾಡಿಕೊಡ್ತೀವಿ ಸರ್. ಆವಾಗ ಏನು ರೇಟ್ ಇರುತ್ತೋ ಅದರಿಂದ ಒಂದು 100-200 ರೂಪಾಯಿ ಪ್ಲಸ್ ಆರ್ ಮೈನಸ್ ಮಾಡಿಕೊಡ್ತೀವಿ. ನೇರಾಗಿ ಬರೋರು, ಸಾಧ್ಯ ಇರೋರು Hosuru ಹತ್ರ Kamandoddi ಅಂತ ನಮ್ಮ ಹೆಸರು ಬಂದು Murthy, Srinidhi Enterprises ಅಂತ ಯಾರನ್ನ ಕೇಳಿದ್ರೇನು ಹೇಳ್ತಾರೆ. ಸ್ಟೇಟ್ ಬ್ಯಾಂಕಿಗೆ dead opposite, State ಬ್ಯಾಂಕಿಗೆ ಡೆಡ್ ಆಪೋಸಿಟ್ ಹೈವೇ ರೋಡಲ್ಲಿನೇ ಇರೋದು. ಹೈವೇನೂ ತೋರಿಸ್ಬಿಡಿ ಸರ್ ಹಂಗೆ. ಇದೇ ಮೇಯ್ನು Bengaluru-Salem Highway ರೋಡಲ್ಲಿನೇ ಇರೋದು. ಅದರಿಂದ ಈಸಿಯಾಗಿ ಬರ್ಬೋದು, ಯಾರು ಬೇಕಂದ್ರೂ ಬರ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡಿದ್ರೆ ಫುಲ್ ಡೀಟೇಲ್ಸ್ ನಿಮಗೆ ಅವ್ರಿಗೆ ತಲುಪಿಸುತ್ತೆ sir. Mobile in case pick ಮಾಡೋಕ್ಕಾಗಲಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿ, A to Z details ಕಳಿಸ್ಕೊಡ್ತೀವಿ. ಏನು ಡೌಟ್ ಇದ್ರೂ ಹಾಯ್ ಅಂತ, ಜಸ್ಟ್ ಹಾಯ್ ಅಂತ ವಾಟ್ಸಪ್ ಮಾಡಿ, A to Z ನಿಮಗೆ ಡೀಟೇಲ್ಸ್ ಆಟೋಮೆಟಿಕ್ ಬಂದುಬಿಡುತ್ತೆ.
ಸರ್, ಮಾರ್ಕೆಟಲ್ಲಿ ತುಂಬಾ ಮಿಷಿನ್ಸ್ ಇದ್ದಾವೆ, ನಿಮ್ಮ ಹತ್ರನೇ ಯಾಕೆ ತಗೋಬೇಕು?
ಸರ್, ನಮ್ಮ ಹತ್ರನೇ ಯಾಕೆ ತಗೋಬೇಕು ಅನ್ನೋದು ಒಂದೇ ಒಂದು ರೀಸನ್ನು. ನೀವು ಎನಿ ಟೈಮ್ ನಮ್ಮ ಹತ್ರ ಈಗ ಒಂದು ಮಾಡಲ್ ನಿಮ್ಗೆ ಕೊಟ್ಟಿದ್ದೀವಿ ಅಂದರೆ 5 ವರ್ಷದಿಂದ 6 ವರ್ಷ ಆ ಮಾಡಲ್ ಗ್ಯಾರಂಟಿ ನಾನು ಕೊಡ್ತೀನಿ. ಸ್ಪೇರ್ ಪಾರ್ಟ್ಸ್ ಕೊಡೋ ಜವಾಬ್ದಾರಿ ನಂದು. ಮಿನಿಮಮ್ ಅಂದ್ರೂ 5 to 6 years spare parts ಕೊಡೋ ಜವಾಬ್ದಾರಿ ನಮ್ಮದು. ನಮ್ಮ ಮಿಷಿನ್ಸ್ ಬಿಟ್ಟು ಬೇರೆಯವ್ರ ಹತ್ರ ಮಿಷಿನ್ ತೊಗೊಂಡಿದ್ರೇನು ಏನೇ ಸ್ಪೇರ್ ಪಾರ್ಟ್ಸ್ ಸಪೋರ್ಟ್ ಬೇಕಂದ್ರೂ always we are ready to support customer sir. ಅವ್ರಿಗೆ ಈಗ ನೋಡಿ, ವಾಟರ್ ಪ್ರೂಫ್ ಪಲ್ಸೇಟ್ರ್ ಬೇಕಾ, ವಾಟರ್ ಪ್ರೂಫ್ ಪಲ್ಸೇಟ್ರು ಇದೆ. ಇಲ್ಲ ನಿಮಗೆ ಸಾದಾ ಟೈಪ್ ಬೇಕಾ, ಸಾದಾ ಟೈಪು ಇದೆ. ಸ್ಟೀಲ್ ಕ್ಲಾ ಬೇಕಾ, ಸ್ಟೀಲ್ ಕ್ಲಾನು ಇದೆ, ಫೈಬರ್ ಕ್ಲಾನು ಇದೆ. ಲೈನರ್ಸ್ ಬಂದು ಮೆಲಾಸ್ಟಿ ಲೈನರ್ಸೇ ಇದೆ ಸರ್. A to Z ಕೊಡೋ ಲೈನರ್ಸ್ ಎಲ್ಲನೂ ಮೆಲಾಸ್ಟಿ ಲೈನರ್ಸೇ ಇರ್ತವೆ. ಅದೇ ಥರ ಈಗ ಹಳೆ ಮಾಡಲ್ ಗೋಕುಲ್ ಮಾಡಲ್ ಬ್ಲೇಡ್ಸ್ ಬೇಕಾ, ಈ ಬ್ಲೇಡ್ ಸೆಟ್ಸು ಸಿಗ್ತವೆ ಅವ್ರಿಗೆ, ಒಳ್ಳೆ ರೇಟಲ್ಲಿನೇ ಮಾಡಿಕೊಡೋಣ ಸರ್. ಈ ಸ್ಪೇರ್ ಪಾರ್ಟ್ಸ್ ಬಂದು ಈಗ ನಮ್ಮ ಹತ್ರ ಇಲ್ಲ ಬೇರೆಯವ್ರ ಹತ್ರ ತಗೊಂಡಿರ್ತಾರೆ, ಅವ್ರಿಗೆ ಇದು ಒಂದು ಕಾಂಬೋ ಆಫರ್ ಥರ, ಒಂದು ಯಾರೇ ಇರಲಿ ಸರ್, ಒಂದು ಕಾಂಬೋ ಆಫರ್. ಇದನ್ನ ಬೆಲೆ ಬಂದು ಮಾರ್ಕೆಟಲ್ಲಿ 4,500 ಮಾರ್ತಾ ಇದ್ದಾರೆ. ಚಾಲೆಂಜ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ 2,500. ಮೂರು ತಗೊಂಡ್ರೆ 2,500 ರೂಪಾಯಿಗೆ 4 ಲೈನರು, ಒಂದು ಪಲ್ಸೇಟ್ರು, ಒಂದು ಕ್ಲಾ, A to Z ಈ ಮೂರು ಸೇರಿ ನಿಮಗೆ 2,500 ರೂಪಾಯಿ ಕೊಡ್ತಾ ಇದ್ದೀನಿ ಸರ್. 4,500 ರೂಪಾಯಿ ಬಾಳ ಮೆಟೀರಿಯಲು 2,500 ರೂಪಾಯಿ ಕಾಂಬೋ ಅಲ್ಲಿ ತಗೊಂಡ್ರೆ. ಸಪ್ರೇಟಾಗಿ ತಗೊಂಡ್ರೆ 1,000 ರೂಪಾಯಿ ಕೊಡ್ತೀನಿ ಸರ್. ಏನೇ ಪೀಸ್ ಬೇಕಂದ್ರೇನು 1,000 ರೂಪಾಯಿ ಕಳ್ಸ್ಕೊಡ್ತೀವಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ.
ಚೀಪ್ ಅಂಡ್ ಬೆಸ್ಟ್.
ಅವ್ರು ಕಂಪೇರ್ ಮಾಡ್ಕೊಂಡೇ ಬರಲಿ, ಎಲ್ಲಿ ಬೇಕಂದ್ರೂ ಕಂಪೇರ್ ಮಾಡ್ಕೊಳ್ಳಿ. ಅದೇ ಥರ ಸ್ಪೇರ್ ಪಾರ್ಟ್ಸು ಅವ್ರಿಗೆ ಈ ಓಲ್ಡ್ ಕ್ಯಾಸ್ಟಿಂಗ್ ಐಟಮ್ ಗೇರ್ಸ್, ಏನು ಗೇರ್ಸ್ ಬೇಕಂದ್ರೂ ಕಳ್ಸ್ಕೊಡೋಕೆ ನಾವು ರೆಡಿ ಇದ್ದೀವಿ. ಜಸ್ಟ್ ಅವ್ರು ಅಲ್ಲಿಂದ ಸ್ಯಾಂಪಲ್ ಫೋಟೋ ಕಳಿಸಿದ್ರೆ ಈ ಕಡೆಯಿಂದ ನಾವು ಕೊರಿಯರ್ ಮಾಡೋಕೆ ನಾವು ರೆಡಿ ಇದ್ದೀವಿ ಸರ್. ಅದೇ ಥರ ನಿಮಗೆ ಸರ್ವೀಸೂ ಅಷ್ಟೇ ಸರ್. ನೀವು ಏನೇ ಒಂದು ಸರ್ವಿಸ್ ಇಶ್ಯೂ ಇದ್ರೇನು ನೀವು ಪಾರ್ಸಲ್ ರಿಟರ್ನ್ ಆದರೂ ಮಾಡಿ, ಇಲ್ಲ ಎತ್ಕೊಂಡ್ಬಂದ್ರೇನು ಇಮಿಡಿಯೇಟ್ ಸೇಮ್ ಡೇ ರೆಡಿ ಮಾಡಿಕೊಡ್ತೀವಿ. ಸಂಡೇ ಒಂದು ದಿವಸ ರಜೆ ಇರುತ್ತೆ, ಸಂಡೇ ಬಿಟ್ಟು ಬೇರೆ ಯಾವ ದಿವಸ ಆದರೂ ಬನ್ನಿ, ನಿಮಗೆ ಇಮಿಡಿಯೇಟಾಗಿ ಆವತ್ತಿನ ದಿವಸಕ್ಕೆ ಮ್ಯಾಕ್ಸಿಮಮ್ ಕೊಟ್ಬಿಡ್ತೀವಿ. ಡಿಲೇ ಅಂತೂ ಮಾಡಲ್ಲ. ಇನ್ ಕೇಸ್ ವೈಂಡಿಂಗ್ ಪ್ರಾಬ್ಲಮ್ ಇದ್ದರೆ ಕೂಡ ಮ್ಯಾಕ್ಸಿಮಮ್ ಒನ್ ಡೇಯಲ್ಲಿ ವೈಂಡಿಂಗ್ ಕಟ್ಕೊಡ್ತೀವಿ ಸರ್. ಚಾಲೆಂಜ್ ಬಿಸ್ನೆಸ್ ಹೇಳ್ತಾ ಇದ್ದೀವಿ, ವಿತಿನ್ ಒನ್ ಡೇಯಲ್ಲಿ ವೈಂಡಿಂಗ್ ರೆಡಿ ಮಾಡಿಕೊಡ್ತೀವಿ. ಅದು ಯಾವುದೇ ಮೋಟ್ರ್ ಇದ್ರೇನು ಮಿಲ್ಕಿಂಗ್ ಮಿಷನ್ಗೆ ಒನ್ ಡೇ ಸಾಕು. ನಮ್ಮದೇ ಓನ್ ವೈಂಡಿಂಗ್ ಇದೆ, ಓನ್ ವೈಂಡಿಂಗಲ್ಲಿ ಮಾಡಿಕೊಟ್ಬಿಡ್ತೀವಿ. Thank you.
ಸಾಕಷ್ಟು ಮಾಹಿತಿ ನಮ್ಮ ರೈತರಿಗೆ ಸಿಗ್ತಾ ಇರ್ತಾ ಇದೆ.
Thank you sir, thank you.